Hi friends, welcome back to my channel. Friends, ನಿಮಗೆ ಇವತ್ತೊಂದು ನಾನು ಸಿಂಪಲ್ ಮೆಥಡಲ್ಲಿ ಬಾಚಣಿಗೆನ ಕ್ಲೀನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ನೀವು ಕಷ್ಟಪಡ್ತಿರ್ಬೋದು ಬಾಚಣಿಗೆನ ಹೇಗೆ ಕ್ಲೀನ್ ಮಾಡ್ತಾರೆ ಅಂತ. ನೀವು ಯಾವ ರೀತಿಯಲ್ಲಿ ಕ್ಲೀನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನೊಂದು ಸಿಂಪಲ್ ಮೆಥಡ್ ಹೇಳ್ತೀನಿ ನಿಮಗೆ. ತುಂಬ ಈಸಿ, ಬೇಗನೆ ಆಗುತ್ತೆ. ವಿತಿನ್ ಫೈವ್ ಮಿನಿಟ್ಸಲ್ಲಿ, ಐದು ನಿಮಿಷದಲ್ಲಿ ನಿಮಗೆ ನಿಮ್ಮ ಬಾಚಣಿಗೆ ಕ್ಲೀನ್ ಆಗಿಬಿಡುತ್ತೆ. ಎಷ್ಟೇ ಹೊಲಸು, ಎಷ್ಟೇ ಗಲೀಜಾಗಿದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೀವು ಹೀಗೆ ಈ ಥರ ಇದೊಂದು ಪಿನ್ ತಗೋತೀರಾ, ಪಿನ್ನು ಮತ್ತು ಹಿಂಗೆ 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 ಮಾಡ್ತೀರಲ್ವಾ? ಇದು ನೋಡಿ, ನನ್ನ ಬಾಚಣಿಗೆ ಅಷ್ಟೊಂದೇನು ಹೊಲಸಾಗಿಲ್ಲ, ಸ್ವಲ್ಪ ತುಂಬ ಏನು ಹೊಲಸಾಗಿಲ್ಲ. ನಾನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಬಟ್ ಆದರೂ ನಾನು ಹೇಗೆ ಕ್ಲೀನ್ ಮಾಡ್ತೀನಿ, ಈ ಥರ ನೀವು ಪಿನ್ ಹಾಕಿ ಕ್ಲೀನ್ ಮಾಡ್ತೀರಾ, ಖಂಡಿತ ಹಾಗೆ ಮಾಡಬೇಡಿ. ತುಂಬ ಈಸಿ ಮೆಥಡಲ್ಲಿ ಹೇಳ್ತೀನಿ, ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ನಾವು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೇಗನ್ನಿಸ್ತು ಅಂತ ಈ ಟಿಪ್ಸ್ ನೋಡಿ. ನೀವು ಈ ಥರ ಕ್ಲೀನ್ ಮಾಡ್ತೀರಾ ಅಂತ ನನಗೆ ಹೇಳಿ, ಯಾರ್ಯಾರು ಈ ಥರ ಕ್ಲೀನ್ ಮಾಡ್ತೀರಾ ಅಂತ ನನಗೆ ಹೇಳಿ. ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅದು ಇದು ಕನ್ಸ್ಟ್ರಕ್ಷನು ಅದು ಇದು ನಡೀತಾ ಇದೆ. ಸೊ ಸ್ವಲ್ಪ ನಿಮಗೆ ಬೇರೆ ನಾಯ್ಸ್ ಕೇಳ್ತಾ ಇರ್ಬೋದು, ಅದನ್ನು ಇಗ್ನೋರ್ ಮಾಡಿ ಪ್ಲೀಸ್. ಓಕೆ, ಸ್ಟಾರ್ಟ್ ಮಾಡೋಣ. ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಸ್ವಲ್ಪ ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಟೂತ್ ಬ್ರಷ್, ನಿಮ್ಮದು ಬೇಡದೇ ಇರೋ ಟೂತ್ ಬ್ರಷ್ ಇರುತ್ತಲ್ವ, ನೀವು ಅದನ್ನು ಬಿಟ್ಟಿರ್ತೀರಾ, ಯೂಸ್ ಮಾಡದೇ ಇರೋದು ಬ್ರಷ್ಗಳಿರುತ್ತಲ್ವ, ಟೂತ್ ಬ್ರಷ್ ಮನೇಲಿ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಅದನ್ನು ಸ್ವಲ್ಪ ನಾನು ಸೋಪ್ ಹಚ್ಕೊಂಡು ಬಂದಿದ್ದೀನಿ. ಯಾವುದಾದ್ರೂ ಒಂದು ಬಟ್ಟೆ ಸೋಪು, ಮೈಗ ನಾವು ಬಾಡಿ ಸೋಪು, ಯಾವ ಸೋಪ್ ಅಥವಾ ಪೌಡ್ರ್ ಆದರೂ, ಯಾವುದಾದ್ರೂ ಸರ್ಫ್ ಪೌಡ್ರ್ ಆದರೂ ನಡೆಯುತ್ತೆ. ಅದನ್ನು ತಗೊಂಡು ಸ್ವಲ್ಪ ಈ ಥರ ಉಜ್ಜಿಬಿಡಿ. ಈ ಇದೇನು ಹಲ್ಲು ಅಂತ ಹೇಳ್ತೀವಲ್ವ ನಾವು ಬಾಚಣಿಗೆದು, ಅದರೊಳಗೆ ಈ ಥರ ಕ್ಲೀನ್ ಆಗುತ್ತೆ. ಹಿಂಗೆ ಹಾಕಿ ವಾಶ್ ಮಾಡ್ತಾ ಹೋಗಿ, ಹಿಂಗೆ ತಿಕ್ತಾ ಹೋಗಿ. ನಾ ಜಾಸ್ತಿ ಏನು ಸೋಪು ತೊಗೊಂಡಿಲ್ಲ, ನಿಮಗೆ ತೋರಿಸ್ಲಿಕ್ಕೆ ಅಂತ ನಾನು ಅಷ್ಟೇ ಮಾಡ್ತಾಯಿದ್ದೀನಿ. ಈ ಥರ ನಾವು ಮಾಡ್ತಾ ಹೋದಾಗ ನೋಡಿ, ಎಲ್ಲ ಕಡೆ ಹಿಂಗೆ ಬ್ರಷ್, ಈ ಬ್ರಷನ್ನು ಈ ಹಲ್ಲಿನ ಟೂತ್ ಬ್ರಷಿಂದ ಈ ಬಾಚಣಿಗೆ ಹಲ್ಲಲ್ಲಿ ಈ ಥರ ಹಾಕಿಬಿಟ್ರೆ ಎಲ್ಲ ಕ್ಲೀನಾಗಿಬಿಡುತ್ತೆ ಫ್ರೆಂಡ್ಸ್, ತುಂಬ ಕ್ಲೀನಾಗುತ್ತೆ. ನಾನು ಸದ್ಯಕ್ಕೆ ನಿಮಗೆ ಅದು ನೊರೆ ಎಲ್ಲ ನಾನು ಏನು ಬರ್ತಾ ಇಲ್ಲ, ನಾನು ಜಾಸ್ತಿ ಸೋಪ್ ತೊಗೊಂಡಿಲ್ಲ, ಹಾಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ, ಅಷ್ಟೇನು ಏನೂ ತೊಗೊಂಡಿಲ್ಲ. ಆದರೆ ಎಷ್ಟು ಕ್ಲೀನಾಗುತ್ತೆ ಗೊತ್ತಾ ನಿಮಗೆ, ನಾನು ತೋರಿಸ್ತೀನಿ ನಿಮ್ಮ ಕಣ್ಣು ಮುಂದೆ. ಜಾಸ್ತಿ ಇದು ಆಗಿರಲಿಲ್ಲ, ನಾನು ಅವಾಗವಾಗ ತಿಂಗಳಕ್ಕೆ ಎರಡು ಟೂ ಮಂತಿಗೆ ಒಂದು ಸರಿ ನಾನು ಈ ಥರ ಒಂದು ತಿಂಗಳ ಎರಡು ತಿಂಗಳಿಗೆ ಒಂದು ಸರಿ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ನಾನು ಬಾಚಣಿಗೆ ಅಷ್ಟೇನು ಹೊಲಸಾಗಿಲ್ಲ, ಆದರೂ ನನಗೆ ಅದು ಚೆನ್ನಾಗೊಂದ್ಸಲ ಆ ಥರ ಹೊಲಸು ಗಲೀಜು ಇಟ್ಕೊಂಡ್ರೆ ತುಂಬ ಇದನ್ಸುತ್ತೆ, ನಮ್ಮ ಕೂದಲು ಅದರಿಂದನೂ ಮತ್ತೆ ಹಾಳಾಗುತ್ತಲ್ವ. ಸೊ ಅವಾಗವಾಗ ನಾವು ಕ್ಲೀನ್ ಮಾಡ್ತಾ ಇರೋ ಇರೋದ್ರಿಂದ ಚೆನ್ನಾಗಿ ಅನಿಸುತ್ತೆ ನೋಡಿ. ಈ ಥರ ನಾವು ಈ ಬ್ರಷನ್ನು, ಟೂತ್ ಬ್ರಷ್ ಯಾವುದಾದ್ರೂ ಓಲ್ಡ್ ಬ್ರಷ್ ನಿಮ್ಮದು ಇದ್ದರೆ ಅದನ್ನು ಈ ಥರ ಈ ಬಾಚಣಿಗೆ ಹಲ್ಲು ಒಳಗೆ ಹಾಕಿಬಿಟ್ರೆ ಬೇಗನೆ ಕ್ಲೀನಾಗಿಬಿಡುತ್ತೆ, ಎಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿ ಬರುತ್ತೆ, ತುಂಬ ಕ್ಲೀನಾಗಿ. ಅದಕ್ಕೆ ಎಷ್ಟು ಹೊತ್ತು ಬೇಡ ಗೊತ್ತಾ, ಎಷ್ಟೇ ಹೊಲಸಾಗಿರಲಿ, ಎಷ್ಟೇ ದಿನದ ಜಿಡ್ಡು ಇದರೊಳಗೆ ಈ ಬಾಚಣಿಗೆಯಲ್ಲಿ ಇದ್ರೂ ಕ್ಲೀನಾಗಿಬಿಡುತ್ತೆ ನೋಡಿ. ಆದರೂ ಎಷ್ಟು ಕಪ್ಪಾಯಿತು ಅಂತ. ಇದು ನಾನು ಈಗ ಒಂದು ಟೆನ್ ಫಿಫ್ಟೀನ್ ಡೇಸ್ ಮೊದಲು ನಾನು ವಾಶ್ ಮಾಡಿದ್ದೆ ಬಾಚಣಿಗೆನ, ಆದರೂ ಮತ್ತೆ ಈಗ ಇಷ್ಟು ಬಂತು ನೋಡಿ. ನಾವು ಆವಾಗವಾಗ ಕ್ಲೀನ್ ಮಾಡ್ತಾ ಈ ಥರ ಕ್ಲೀನ್ ಮಾಡ್ತಾ ಇದ್ದರೆ ಬಾಚಣಿಗೆ ತುಂಬ ಕ್ಲೀನ್ ಆಗಿಬಿಡುತ್ತೆ, ಆರಾಮಾಗಿ ಬೇಗ ಐದು ನಿಮಿಷದಲ್ಲಿ ಮಾಡ್ಕೋಬೋದು, ಜಾಸ್ತಿ ಟೈಮೇ ಹಿಡಿಯಲ್ಲ. ಈ ಪ್ರಿ ಪಿನ್ ಹಾಕ್ತಾ ಇರ್ತೀವಿ ಒಂದೊಂದೇ, ಇದು ಅಷ್ಟು ಕ್ಲೀನ್ ಆಗಲ್ಲ. ಸೊ ಇದು ಇದು ತುಂಬ ಈಸಿ ಮೆಥಡು ಅಂತ ನಿಮ್ಗೆ ಅನಿಸುತ್ತಾ ನೋಡಿ. ಈ ಥರ ಮಾಡಿದರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಲ್ವಾ. ಎಲ್ಲದರಲ್ಲೂ ಈ ಥರ ಒಂದೊಂದು ಹಿಂಗೆ ಮಾಡ್ತಾ ಹೋಗೋದು ತುಂಬ ಈಸಿ ಮೆಥಡು. ನನಗೊಬ್ಬರು ನಮ್ಮ ಚಿಕ್ಕಮ್ಮ ಒಬ್ಬರು, ನಾನು ಭಾಳ ವರ್ಷದ ಹಿಂದೆ ನಾನು ಹೀಗೆ ಪಿನ್ ಹಾಕಿ ವಾಶ್ ಮಾಡ್ತಿದ್ದೆ. ಅವಾಗ ಅವ್ರು ಹೇಳಿದ್ರು, ಪಿನ್ ಹಾಕಿ ವಾಶ್ ಮಾಡಬೇಡ, ಈ ಥರ ಮಾಡು, ತುಂಬ ಬೇಗ ಆಗುತ್ತೆ, ನೀನು ಈಸಿಯಾಗಿ ಮಾಡ್ಬೋದು ಅಂತ ಅವ್ರು ನನಗೆ ಹೇಳ್ಕೊಟ್ಟಿದ್ದರು. ಸೊ ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ. ಎಷ್ಟು ಜನ ಈ ಥರ ಮಾಡ್ತೀರಾ ಗೊತ್ತಿಲ್ಲ, ಯಾರು ಈ ಥರ ಹೀಗೆ ಕ್ಲೀನ್ ಮಾಡ್ತೀರಾ ಅಂತ ಹೇಳಿ, ಯಾರು ಪಿನ್ನಲ್ಲಿ ಕ್ಲೀನ್ ಮಾಡ್ತಿದ್ರಿ, ಈ ಥರ ಕ್ಲೀನ್ ಮಾಡಿ ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನೋಡಿ, ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಪಿನ್ನಲ್ಲಿ ಕ್ಲೀನ್ ಮಾಡೋದು ಪ್ರತಿಯೊಂದು ಹೀಗೆ ಹಿಂಗೆ ಹಿಂಗೆ ಮಾಡ್ತಾ ತುಂಬ ಟೈಮ್ ಹಿಡಿಯುತ್ತಲ್ವ. ಸೊ ಇದು ಬೇಗನೆ ಐದರಿಂದ ಆರು ನಿಮಿಷದಲ್ಲಿ ಕ್ಲೀನ್ ಆಗಿಬಿಡುತ್ತೆ ನೋಡಿ. ಎಷ್ಟು ಕ್ಲೀನ್ ಆಯಿತು ಈಗ, ಆಲ್ಮೋಸ್ಟ್ ಎಲ್ಲ ಹೋಗ್ತು, ಸ್ವಲ್ಪ ಸ್ವಲ್ಪ ಇತ್ತು ಅದೆಲ್ಲ ಈಗ ಹೋಯಿತು. ಇನ್ನೂ ಒಂಚೂರು ನಾನು ಸ್ವಲ್ಪ ಸೋಪ್ ಹಚ್ಚಿ ಕ್ಲೀನ್ ಮಾಡಿಬಿಟ್ರೆ ಸಖತ್ತಾಗುತ್ತೆ. ಇದ್ರ ಒಂದ್ಸರಿ ವಾಶ್ ಮಾಡ್ಕೊಂಡು ಬರ್ತೀನಿ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಕ್ಲೀನ್ ಆಯಿತು ಅಂತ ನೋಡಿ. ಸ್ವಲ್ಪ ಇವತ್ತು ನನ್ನ ಮೊಬೈಲಲ್ಲಿ ಏನೋ ಅಷ್ಟು ಡಾರ್ಕ್ನೆಸ್ ಕಾಣಿಸ್ತಾ ಇದೆ ಅನಿಸುತ್ತೆ ನೋಡಿ, ಎಷ್ಟು ಕ್ಲೀನ್ ಆಯಿತು ಅಂತ. ನಾನು ಜಾಸ್ತಿ ಏನು ವಾಶ್ ಮಾಡಿಲ್ಲ, ಒಂದು ಎರಡು ನಿಮಿಷ ಎರಡು ಮೂರು ನಿಮಿಷ ನಿಮ್ಮ ಮುಂದೆ ಅಷ್ಟೇ ಮಾಡ್ದಲ್ವ, ಅಷ್ಟಕ್ಕೆ ಇಷ್ಟ ಆಯಿತು. ಇನ್ನೂ ಸೋಪೆಲ್ಲ ಚೆನ್ನಾಗಿ ತೊಗೊಂಡ್ಬಿಟ್ರೆ, ಸ್ವಲ್ಪ ಬ್ರಷ್ಷಿಗೆ ಸೋಪ್ ಹಚ್ಕೊಂಡು ಈ ಥರ ಉಜ್ಜಿಬಿಟ್ರೆ ಸಖತ್ ಕ್ಲೀನ್ ಆಗಿಬಿಡುತ್ತೆ, ಹೊಸ ಬಾಚಣಿಗೆ ಥರ ಆಗಿಬಿಡುತ್ತೆ. ಹೊಸಾದು ನೀವು ಹೆಂಗೆ ತೊಗೊಂಡಿದ್ದೀರ ಆ ಥರನೇ ಅಷ್ಟು ಕ್ಲೀನ್ ಆಗುತ್ತೆ ಗೊತ್ತಾ. ಒಂಚೂರು ಹೊಲಸಕ್ಕೆ ಇದರಲ್ಲಿ ಗಲೀಜು, ಅದು ಕಸ ಕಟ್ಟಿರೋದು, ಜಿಡ್ಡುಗಳು ಏನೂ ಇರಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಹೇಗನ್ನಿಸ್ತು ಫ್ರೆಂಡ್ಸ್? ಚೆನ್ನಾಗಿ ಅನ್ನಿಸ್ತಾ? ಸಿಂಪಲ್ ಮೆಥಡ್ ಅಲ್ವಾ, ಬಾಚಣಿಗೆ ಕ್ಲೀನ್ ಮಾಡೋದು ದೊಡ್ಡ ತಲೆನೋವಿನ ಕೆಲಸನೇ ಅಲ್ಲ ನೋಡಿ. ಎಷ್ಟು ಈಸಿಯಾಗಿ ಆರಾಮಾಗಿ ಐದು ನಿಮಿಷದಲ್ಲಿ ಐದು ನಿಮಿಷದಲ್ಲಿ ಕ್ಲೀನ್ ಮಾಡ್ಬೋದು. ನೀವು ಹೀಗೆ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮುಂದೆ ನೆಕ್ಸ್ಟ್ ಮಾಡಿ ನೀವು ನನಗೆ ಹೇಳಿ, ನೀವು ಈ ಥರ ಒಂದ್ಸರಿ ಕ್ಲೀನ್ ಮಾಡಿ ಹೇಗೆ ಅನಿಸುತ್ತೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಣ್ಣದು ವಿಡಿಯೋ ಆಗಿತ್ತು. ಫಸ್ಟ್ ಟೈಮ್ ಬಂದರೆ ಮತ್ತೊಂದು ಸರಿ ಹೇಳ್ತೀನಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ.